ಅಂತ ಕೆಲಸ ಮಾಡಕ್ ಹೋಗೋಳು ನೋಡು. ನಾನು ಯಾಕಿಲ್ಲಿ ಮನೆ ಒಳಗಿರೋದು? ನೀನು ಇಷ್ಟ ಬಂದಂಗೆ ಮಾಡೋದಾದ್ರೆ ಒಂದು ಮಾತು ಹೇಳಿದಳು ನೋಡು. ಅವ್ನಿಗೆ ಯಾಕೆ ಹೇಳ್ಬೇಕಂತವೇನೋ ಹಿಂಗಲ್ಲ ಹಂಗೆ ಹಿಂಗೆ ಫೋನ್ ಮಾಡಿ ಹೇಳಿದ್ರು ಮಾತಾಡಿದ್ರು ಒಂದು ಮಾತ. ಅವಮ್ಮ ಏನೋ ದುಡ್ಡು ಕೊಡ್ನಿಲ್ಲ ಅಂದಕ್ಕೆ ಬಂದು ಹೇಳ್ತಿದ್ದೀರಿ ಎಲ್ಲನೂ. ಅವಮ್ಮ ಏನಾರು ದುಡ್ಡು ಕೊಟ್ಬಿಟ್ಟಿದ್ರು ಇವ್ರಿಗೆ? ದುಡ್ಡು ಇಸ್ಕ ಕೊಟ್ಬಿಟ್ಟು ಎಲ್ಲ ಮುಚ್ಚಾಕ್ಬಿಟ್ಟಾರ ಹಂಗೆ ಮದುವೆ ಮಾಡ್ಬಿಟ್ಟು. ಹೆಂಗೆ ಕೂತಿದ್ದಳು ನೋಡು ಮಳ್ಳಿ ಹಂಗೆ ಮಾಡ್ಬಿಟ್ಟು.
ನಾನೇನು ಮಾಡಿದೆ?
ಅವ್ರು ಫೋನ್ ಮಾಡಿ ಹಿಂಗೆ ಕೇಳ್ದಾಗ ಯಾಕಮ್ಮ ಹೇಳಲಿಲ್ಲ ನನಗೆ? ಹೆಂಗೆ ಹೊಂಟೋದೆ ದುಡ್ಡು ಇಸ್ಕೊಳಕ್ ನೀನು? ನಾನೇನು ಸತ್ತೋಗಿದ್ನ? ಒಂದು ಮಾತು ಹೇಳ್ದಂಗೆ ಹೋಗಿದ್ದಿ ನೋಡು. ಏನು ನಿಮ್ಮದೇ ಆಗೋಯ್ತು.
ಈಗ ಏನು ಬಿಡಿ, ದುಡ್ಡಿಲ್ಲ ಅಂದ್ರೆ ಏನು ಮಾಡೋಕ್ಕಾಗದು? ಬೇಡ ಬಿಡಿ ಮದುವೆ ಅನ್ನೋದು.
ಜಾಡ್ ಸೊದಿತೀನಿ ನೋಡಿ ಈಗ ತಿರ್ಗವ.
ಎಲ್ಲೋ ಹೋಗಿ ಕುತ್ಕೋಗು. ಓಹೋ ಬಂದಾನಿಲ್ಲಿ.
ಸುಮ್ಮನೆ ರವ, ನೀನಾರು ಒಂದು ಮಾತು ಹೇಳಿದೆ ನೋಡು, ಅವ್ಳ ಜೊತೆ ಹೊಂಟೋಗಿದ್ಯಲ್ಲ.
ನಾನೇ ಕಲ ಕರ್ಕೋದವಳು ಏನ್ಲೇ ಈಗ?
ನಂಗೆ ಹೇಳಿದ್ರೆ ಏನಾಯ್ತವ? ಯಾಕಿರೋದು ನನ್ನ ಮನೇಲಿ? ನನಗೊಂದು ಮಾತು ಹೇಳ್ಬೇಕು ಅಂತ ಗೊತ್ತಾಯ್ಕಿಲ್ವಾ? ನಿನ್ಗಾರು ಗೊತ್ತಾಯ್ಕಿಲ್ವಾ? ಅವಳಿಗೇನು ಗೊತ್ತಾಯ್ಕಿಲ್ಲ ಅಂದರೆ ಕರ್ಕೊ ಹೋಗಿದ್ಯಲ್ಲ, ಹೋಗಿದ್ದಾನೆ ಅವಳಿಗೆ. ಮೊದಲೇ ಹೇಳ್ಬೇಕಿತ್ತು, ಅವ್ರು ದುಡ್ಡು ಕೇಳಿದ್ರಂತೆ ಇಸ್ಕೊಬಂದು ಕೊಟ್ಬಿಡ್ಬೇಕಂತೆ. ನಾವೇನು ಕೊಡ್ತೀವಂತ ಹೇಳಿದ್ವಾ? ಹೇಳ್ಬೇಕಿತ್ತು ಅಷ್ಟಿರೋರು. ಇವಳು ನೋಡಿ, ಇವಳು ಅವಳು ಫೋನ್ ಮಾಡಿದಾಗಲೇ ಹೇಳ್ಬೇಕಿತ್ತಾನೆ, ನಮಗೆ ಕೊಡೋಕಾಯ್ಕಿಲ್ಲ, ಮದುವೆನೂ ಬೇಡ ಏನು ಬೇಡ ಅಂತ. ಓಡೋಗಳ ದೊಡ್ಡ ಮನ್ಸಿಂಗ್ ಸಾಲ ಇಸ್ಕೊಬರೋಕೆ.
ಈಗ ಆಯ್ತು, ಸುಮ್ ಕುತ್ಕೊ ನೀನು. ಏ ಬಣ್ಣ ಐತೆ, ಅದಕ್ಕೆ ಏನು ಮಾಡೋದು? ಅದಕ್ಕೆ ಮೇಲೆ ಕೂಗಾಡಿದ್ರೆ?
ಫೋನ್ ಮಾಡಿ ಬೊಗಳು ಈಗ, ಮದುವೆನೂ ಬೇಡ ಏನು ಬೇಡ ಅಂತ. ಓ ಆಗೆಲ್ಲ ಸುಮ್ಮನೆ ಇದ್ಬಿಟ್ಟು ಇದೇ ಹೊಸ ನಾಟಕ. ಏನಂತ ಅಮ್ಮಂಗೆ ರೋಗ? ಮೊದಲೇ ಅವತ್ತು ಕೂತಂಗೆ ಮಾತಾಡ್ದಾಗ ನಾನು ಕೇಳಲಿಲ್ವಾ ಏನು ಬೇಕು ಕೊಡೋದು ಬಿಡೋದು ಅಂತ? ಅವಾಗ ಮೂಗಿ ಹಂಗೆ ಕುತ್ಕೊಬಿಟ್ಟು ಇವಾಗ ಕೇಳಿದ್ರೆ ಹೇಳು. ಅವ ಹಿಂಗೂ ಫೋನ್ ಮಾಡಿ ಹೇಳು ತಾತ ಇಲ್ಲಿ. ಅಲ್ಲ ಕಣ, ಯಾವತ್ತು ಹಂಗೆ ಅಂದಲ್ಲ, ಇವತ್ತೇನು ನಿನ್ನ ಹೆಂಡ್ತಿ ಮಾಡ್ತಾರೆ ಕೆಲಸ ಅಂತ ಕೇಳ್ತೀನಿ. ಫೋನ್ ಮಾಡಿ ಹೇಳು.
ಫೋನ್ ಮಾಡ್ಲೆ, ಹೇಳ್ಬಿಡ್ಲೆ ಬೇಡ ನಮ್ಮ ಕೈಲಿ ದುಡ್ಡು ಅನ್ಸಕ್ಕಾಯ್ಕಿಲ್ಲ ಅಂತ. ಫೋನ್ ಮಾಡವ ಅಮ್ಮಂಗೆ.
ಮಾಡಿ ಹೇಳು, ಏನು ಮಕ ನೋಡ್ತಿದ್ದಿ?
ಹಲೋ.
ಹಾಂ ಹೇಳಿ ಹೇಳಿ, ಅಡ್ಜಸ್ಟ್ ಆಯ್ತಾ ದುಡ್ಡು?
ಇಲ್ಲ.
ಹಾಂ ನಂಗೆ ಗೊತ್ತಿತ್ತು. ಹಾಂ ಮತ್ತೆ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಇಲ್ಲ, ದುಡ್ಡೆಲ್ಲೂ ಅಡ್ಜಸ್ಟ್ ಆಗಲಿಲ್ಲ. ಮದುವೆ ಕ್ಯಾನ್ಸಲ್ ಮಾಡ್ಬಿಡೋಕೆ ಹೇಳದ ಅಂತಾನೆ ಮಾಡಿದೆ. ಈ ಮದುವೆ ಬ್ಯಾಡಿ.
ಹೌದಾ, ಸರಿ ಸರಿ. ನನ್ನ ಹತ್ರ ಅಲ್ಲ, ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳಿ. ಹಾಂ ಆಮೇಲೆ ನಾನು ಈ ಥರ ವರದಕ್ಷಿಣೆ ಎಲ್ಲ ಕೇಳಿದೆ, ಅದಕ್ಕೆ ಒಂದ್ಸಕ್ಕಾಗಲಿಲ್ಲ. ಮದುವೆ ಬೇಡ ಅಂತ ಹೇಳಬಾರ್ದು. ನಮಗೆ ಮದುವೆ ಆಗ್ಬತ್ತಿಲ್ಲ ಯಾಕೋ, ನಮ್ಗೆ ಇಷ್ಟ ಇಲ್ಲ ಬೇಡ ಅಂತ ಹೇಳಿ ಅಷ್ಟೇ.
ಯಾಕೆ?
ಹೇಳ್ದಷ್ಟು ಮಾಡಬೇಕು, ಇಲ್ಲ ಅಂದರೆ ಸುಮ್ಮನೆ ಬಿಡಲ್ಲ. ಸರಿನಾ? ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಇವಾಗಲೇ ಹೇಳಿ, ನಮಗೆ ಮದುವೆ ಇಷ್ಟ ಇಲ್ಲ, ನಮಗೆ ಬೇಡ ಅಷ್ಟೇ ಅಂತ. ಅಷ್ಟೇ ಹೇಳಿ ಸುಮ್ಮನೆ ಆದರೆ ಸರಿ. ಬೇರೆ ಏನಾದರೂ ಮಾತಾಡಿದ್ರೆ ಗೊತ್ತಲ್ಲ ನನ್ನ ಬಗ್ಗೆ. ಸರಿನಾ? ಅವ್ರಿಗೆ ಫೋನ್ ಮಾಡಿ ತಿಳಿಸ್ಬಿಡಿ. ನನಗೆ ಹೇಳಿದ್ದೀನಿ ಫಸ್ಟು ಅಂತ ಹೇಳ್ಬಾರ್ದು.
ಹ್ಞೂ, ಅದು ನಿಮ್ಮ ಮನೆಯವ್ರ ಫೋನ್ ನಂಬರ್ ಇಲ್ಲ ನಂತವು.
ಸರಿ ಸರಿ, ನಾನೇ ಫೋನ್ ಮಾಡ್ಕೊಡ್ತೀನಿ, ಅವ್ರು ಬಂದಮೇಲೆ ಮಾತಾಡಿ.
ಹ್ಞೂ ಆಯಿತು.
ವಾವ್, ನಾನು ಅನ್ಕೊಂಡಂಗೆ ಎಲ್ಲ ಆಯಿತು. ಸ್ವಾತಿ, ಸ್ವಾತಿ ಎಲ್ಲಿದ್ಯಾ? ಬೇಗ ಬಾ ಸ್ವಾತಿ.
ಹಾಂ ಮಮ್ಮಿಲ್ಲ, ಏನು ಹೇಳಿ? ಏನು ಖುಷಿಯಾಗಿದ್ದೀರಾ? ಏನು ವಿಷಯ?
ಹಾಂ, ನಿನ್ಗೊಂದು ಗುಡ್ ನ್ಯೂಸ್ ಇದೆ.
ಗುಡ್ ನ್ಯೂಸಾ? ಏನು?
ನಾವು ಅನ್ಕೊಂಡಿದ್ದ ಪ್ಲ್ಯಾನು ವರ್ಕ್ ಆಗಿದೆ. ಅದೇ ಆ ಮನೆಯವ್ರ ಹತ್ರ 20 ಲಕ್ಷ ವರದಕ್ಷಿಣೆ ಬೇಕು ಅಂದಿದ್ನಲ್ಲ, ನನಗೆ ಗೊತ್ತಿಲ್ವಾ, ಅವ್ರ ಕೈಲಿ ದುಡ್ಡು ಅನ್ಸೋಕ್ಕಾಗಿಲ್ಲ, ಮದುವೆ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನನ್ನ ಹತ್ರ ಹೇಳ್ಬೇಡಿ, ನಾನು ಹೇಳ್ದೆ ಅಂತಲೂ ಹೇಳ್ಬೇಡಿ, ಇದೆಲ್ಲ ಏನೂ ಹೇಳ್ಬೇಡಿ, ನಮ್ಮ ಮನೆಯವ್ರು ಬಂದಾಗ ಫೋನ್ ಮಾಡ್ಕೊಡ್ತೀನಿ, ಅವ್ರ ಹತ್ರ ಹೇಳಿ ಸಾಕು ಅಂತ ಹೇಳಿದೆ. ಹ್ಞೂ ಆಯಿತು ಅಂತ ಒಪ್ಕೊಂಡಿದ್ದಾರೆ.
ವಾಟ್, ನಿಜನಾ ಮಮ್ಮಿಲ್ಲ? ಎಂಥ ಗುಡ್ ನ್ಯೂಸ್ ಹೇಳಿದ್ರಿ! ನನಗಂತೂ ಫುಲ್ ಖುಷಿ ಆಗೋಯ್ತು. ಹಾಲು ಕುಡಿದ ಸಮಾಧಾನ ಆಯ್ತು ಇವಾಗ. ಆದರೂ ಈ ಥರ ವರದಕ್ಷಿಣೆ ಕೇಳಿದ್ಕೆ ಮದುವೆ ಕ್ಯಾನ್ಸಲ್ ಮಾಡ್ತಿದೀವಿ ಅಂತ ಹೇಳ್ಬಿಟ್ರೆ?
ಅಯ್ಯೋ ಬೇಡ, ಹಂಗೇನು ಹೇಳ್ಬೇಡಿ ಅಂತ ಹೇಳಿದ್ದೀನಿ. ಅಕಸ್ಮಾತ್ ಹೇಳಿದ್ರು ಏನಾದರೂ ಮಾಡ್ಕೊಳ್ಳಿ, ಏನಾದರೂ ಜಗಳ ಆಗಲಿ, ಒಟ್ನಲ್ಲಿ ಮದುವೆ ನಿಲ್ಬೇಕಷ್ಟೇ. ಏನು ನನಗೆ ಬೈಬೋದು, ಸ್ವಲ್ಪ ದಿನ ಕೋಪ ಮಾಡ್ಕೋಬೋದು, ಆದರೆ ಮದುವೆ ಆಗದಿದ್ರೆ ಸಾಕಷ್ಟೇ.
ಓ ಹಂಗಾದ್ರೆ ಸರಿ ಬಿಡಿ.
ಹೋಗು, ನನಗೂ ಖುಷಿ ಆಗ್ತಿದೆ, ಸ್ವೀಟ್ ತಗೋಬಾ.
ಹಾಂ ತಂದೆ ತಂದೆ.
ನಮ್ಮ ಮನೆಯವ್ರು ಬಂದಾಗ ಫೋನ್ ಮಾಡಿ ಹೇಳ್ಬಿಡಿ ಅಂತಂದ್ರು. ನಾನು ಹೇಳ್ದೆ ಅಂತ ಹೇಳ್ಬೇಡ.
ಯಾಕೆ ಹೇಳ್ಬಾರ್ದಂತೆ? ಹೇಳೋವ ಹಿಂಗೆ ಫೋನ್ ಮಾಡಿ ಹೇಳ್ತೀಯಲ್ಲ ಆಗ. ಯಾಕೆ ಮದುವೆ ಬೇಡ ಅಂತ ಇದ್ದೀರಿ ಅಂದಾಗ ಹೇಳಿ ಹಿಂಗಿಂಗೆ. ನಿಮ್ಮ ಮನೆಯವರು ಹಿಂಗೆ 20 ಲಕ್ಷ ವರದಕ್ಷಿಣೆ ಕೇಳಿದ್ರು ಇರೋದೇ ಹೇಳು. ನಮ್ಮ ಕೈಲಿ ಒಂದ್ಸಕ ಆಯ್ಕಿಲ್ಲ ಕಣಪ್ಪ, ನಾವು ಮದುವೆ ಬೇಡ ಅಂತನು. ಅದೇನಾದದಾಗಲಿ.
ಹ್ಞೂ ಆಯಿತು.
ಹೇಳ್ದಾ ನಿನ್ನ ಮಗಳಿಗೆ?
ಹ್ಞೂ ಹೇಳ್ದೆ.
ಏನಂದ್ಲು?
ಆಯಿತು ಬಿಡವ, ನಿನ್ನಿಷ್ಟ, ಅಷ್ಟೊಂದು ದುಡ್ಡು ಎಲ್ಲಿ ತರಕ್ಕಾಗದು ಅವ್ರಂಗೆ ಕೇಳಿದ್ಮೇಲೆ ಬೇಡ ಬಿಡು ಅಂತಂದ್ಲು.
ಥೂ, ಎಲ್ಲೆಲ್ಲೋ ಒಪ್ಕೊಂಡೋಯ್ ಮದುವೆಗೆ. ಲವ್ ಅಂತೆ ಲವ್ವು ಕಾಣೆ ಕಣಪ್ಪ.
ಸುಮ್ಮನಿರ್ಲೆ ಯಾಕತ್ತಿ? ನೋಡತ್ತಿ ಮತ್ತೆ ನನ್ನ ಮೇಲೆ ಕೂಗಾಡಿದ್ರೆ ನಾನೇನು ಮಾಡೋದೆ? ಅಯ್ಯೋ ಸುಮ್ಮನೆ ಅದಕ್ಕೆ ಹೇಳ್ಬೇಡಿ. ಅಣ್ಣ ಹಂಗೆ ಅಲ್ವಾ, ಇನ್ನೇನು ಮಾಡೋದು? ಪಾಪ ಕೋಪದಲ್ಲಿ ಮಾತಾಡ್ಬಿಟ್ಟದೆ. ನನ್ನ ಹಣೆ ಮರನೇ ಸರಿ ಇಲ್ಲ ಕಂತ ಹೋಗತ್ತೆ.
ಅಯ್ಯೋ, ಎಷ್ಟು ಫೋನ್ ಮಾಡಿದ್ರು ತೆಗಿತಿಲ್ವಲ್ಲ.
ಇವ್ರು ಯಾಕೆ ಫೋನ್ ಮಾಡ್ತಿದ್ದಾರೆ ಹೇಳಿಲ್ವಾ ಈ ಮದುವೆ ನಡೆಯಲ್ಲ ಅಂತ? ಹಲೋ,
ಹಾಯ್ ಮದುವೆ ಹುಡುಗಿ.
ಏನು ಮಾತಾಡ್ತಿದ್ದೀರಾ? ಏನಕ್ಕೆ ಹಂಗೆ ಪದೇ ಪದೇ ಫೋನ್ ಮಾಡ್ತಿದ್ದೀರಾ?
ಹಲೋ ಹಲೋ, ಯಾಕೆ ಏನಾಯಿತು?
ಏನಾಯ್ತಾ? ಯಾಕೇನು ಗೊತ್ತಿಲ್ವಾ ನಿಮಗೆ?
ಏನು ವಿಷಯ?
ಏನಕ್ಕೆ ಫೋನ್ ಮಾಡ್ತೀರಾ? ಸುಮ್ಮನೆ ಇರೋಕ್ಕಾಗಲ್ವಾ?
ಅಯ್ಯೋ, ಇದೊಳ್ಳೆ ಸರಿ ಆಯ್ತಲ್ಲ, ಏನಾಯಿತು? ನಮ್ಮ ಹುಡುಗಿಗೆ ನಾನು ಕಾಲ್ ಮಾಡಿದ್ರೇನು?
ನಮ್ಮ ಹುಡುಗಿನ ಏನು ಮಾತಾಡ್ತಿದ್ದೀರಾ? ನಿಮ್ಗೇನು ಗೊತ್ತಿಲ್ವಾ?
ಅಯ್ಯೋ, ಅದೇನಂತ ಹೇಳ್ಬಾರ್ದಾ?
ಈ ಮದುವೆ ನಡೆಯೋದಿಲ್ಲ ತಾನೇ? ಈ ಮದುವೆ ಕ್ಯಾನ್ಸಲ್ ಆಯ್ತಲ್ವಾ? ಆದರೂ ನನಗೆ ಏನಕ್ಕೆ ಫೋನ್ ಮಾಡ್ತೀರಾ? ನೀವು ಯಾರು ಅನ್ಕೊಂಡು ಫೋನ್ ಮಾಡ್ತೀರಾ? ಈ ಮದುವೆ ಸಾಧ್ಯ ಇಲ್ಲ ಅಂದಮೇಲೆ ಮುಗೀತು. ನಂಗೆ ಯಾವತ್ತೂ ಫೋನ್ ಮಾಡಬೇಡಿ ಪ್ಲೀಸ್.
ಓಹೋ, ಏನು ತಮಾಷೆನಾ? ಏನೋ ಮೊದಲನೇ ಸಲ ಬಕ್ರಾದೆ ಅಂತ ಮತ್ತೆ ಬಕ್ರ ಮಾಡಕ್ಕೆ ನೋಡ್ತಿದ್ದೀರಾ?
ನಿಮ್ಗೇನು ಅರ್ಥ ಆಗಲ್ವಾ ತಮಾಷೆ ಯಾವುದು ಸೀರಿಯಸ್ ಯಾವುದು ಅಂತ? ಯಾಕೆ ನಮ್ಮ ಮನೆಯವ್ರು ನಿಮ್ಮ ಹತ್ರ ಹೇಳಿಲ್ವಾ ಈಗ ಮದುವೆ ಮಾಡ್ಕೊಡೋಕ್ಕಾಗಲ್ಲ ಅಂತ?
ವಾಟ್, ಏನು ಹೇಳ್ತಿದ್ಯಾ ನೀನು? ಸಾಕು ತಮಾಷೆ, ಚೆನ್ನಾಗಿಲ್ಲ.
ಛೇ, ಇಷ್ಟು ಹೇಳಿದ್ರು ಅರ್ಥ ಆಗ್ತಿಲ್ವಾ ನಿಮಗೆ? ನೋಡಿ, ನಮ್ಮಿಬ್ರು ಮದುವೆ ನಡೀತಿಲ್ಲ, ನಡೆಯೋಕ್ಕೆ ಸಾಧ್ಯನೂ ಇಲ್ಲ. ನಮ್ಮ ಮನೆಯವರು ನಿಮ್ಮ ಮನೆಯವ್ರಿಗೆ ಹೇಳಾಯ್ತು ಈ ಮದುವೆ ಮಾಡ್ಕೊಡೋಕ್ಕಾಗಲ್ಲ ಅಂತ.
ಯಾಕೆ ಏನು ಮಾತಾಡ್ತಿದ್ಯಾ ಅಂತ ಪ್ರಜ್ಞೆ ಇದೆಯಾ ನಿನಗೆ? ತಲೆ ಸರಿ ಇದೆ ತಾನೇ?
ಹೌದು, ನಾನು ಚೆನ್ನಾಗೇ ಇದ್ದೀನಿ. ಅದಕ್ಕೆ ಇನ್ನು ಯಾವತ್ತೂ ನನಗೆ ಫೋನ್ ಮಾಡಬೇಡಿ ಅಂತ ಹೇಳ್ತಿರೋದು.
ಸ್ವಲ್ಪ ಅರ್ಥ ಆಗೋ ಥರ ಹೇಳ್ತೀಯಾ? ಯಾರು ಮದುವೆ ಬೇಡ ಅಂದ್ರು? ಏನಕ್ಕೆ ಕ್ಯಾನ್ಸಲ್ ಆಯಿತು? ನಿನಗೊಂದು ಅರ್ಥ ಆಗ್ತಿಲ್ಲ.
ನಮ್ಮಮ್ಮ ಅವಾಗಲೇ ಕಾಲ್ ಮಾಡಿ ಹೇಳಿದ್ರಲ್ಲ ನಿಮ್ಮ ಮನೆಯವ್ರಿಗೆ, ನಂಗೆ ಮದುವೆ ಮಾಡ್ಕೊಡೋಕ್ಕಾಗಲ್ಲ ಅಂತ.
ವಾಟ್, ಯಾಕಂತೆ? ಏನಾಯಿತು? ಏನಕ್ಕೆ ಮದುವೆ ಮಾಡ್ಕೊಳಕ್ಕಾಗಲ್ಲ ಅಂದ್ರು? ಅದು ಎಂಗೇಜ್ಮೆಂಟ್ ಆದಮೇಲೆ ಯಾಕೆ ಯಾಕೆ ಬೇಡ ಮದುವೆ?
ಓ, ನಿಮ್ಗೆ ಈ ವಿಷಯ ಗೊತ್ತಿಲ್ವಾ?
ಅದೇನಂತ ಹೇಳ್ತೀಯಾ?
ನಿಮ್ಮಮ್ಮ ವರದಕ್ಷಿಣೆ ಅಂತ 20 ಲಕ್ಷ ಕೇಳಿದ್ದಾರೆ. ಅದು ನಮ್ಮ ಅಮ್ಮನ ಹತ್ರ ಮಾತ್ರ ಕೇಳಿದ್ದಾರೆ, ಯಾರಿಗೂ ಗೊತ್ತಿಲ್ಲ. ನನ್ನ ಮಗನ ಹತ್ರ ಆಗಲಿ ನನ್ನ ಗಂಡನ ಹತ್ರ ಆಗಲಿ ಯಾರ ಹತ್ರನೂ ಹೇಳ್ಬಾರ್ದು, ನನಗೆ ಕೊಡಬೇಕು. 20 ಲಕ್ಷ ಕೊಟ್ಟರೆ ಮಾತ್ರ ಈ ಮದುವೆ ನಡೆಯೋದು, ಇಲ್ಲಾಂದರೆ ಈ ಮದುವೆ ನಡೆಯಲ್ಲ. ಅಕಸ್ಮಾತ್ ಎಲ್ಲರಿಗೂ ಹೇಳಿ ನೀವು ಮದುವೆ ಮಾಡಿದ್ರು ಮುಂದೆ ನಿಮ್ಮ ಮಗಳು ಚೆನ್ನಾಗಿರಲ್ಲ. 20 ಲಕ್ಷ ಕೊಡಿ ಮದುವೆ ಮಾಡ್ಕೊಡಿ, ಇಲ್ಲಾಂದ್ರೆ ನೀವಾಗ ನೀವೇ ಮದುವೆ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ದಾರೆ.
ಏ ಏನು ಮಾತಾಡ್ತಿದ್ಯಾ? ನಮ್ಮಮ್ಮ ಹಂಗೆ ಕೇಳ್ತಾರ? ನಮಗೆ ಬೇಕಾದಷ್ಟಿದೆ ಅಂಥದ್ರಲ್ಲಿ ಬರೀ 20 ಲಕ್ಷನ ಏನಕ್ಕೆ ಕೇಳ್ತಾರೆ?
ಯಾಕೆಂದ್ರೆ ಮದುವೆ ನಿಲ್ಸಕ್ಕೋಸ್ಕರ. 20 ಲಕ್ಷ ನಿಮಗೆ ಸಣ್ಣದೇ ಇರ್ಬೋದು, ನಮ್ಗೆ ತುಂಬ ದೊಡ್ಡ ದುಡ್ಡು, ನಮ್ಮ ಕೈಲಿ ಕೊಡೋಕ್ಕಾಗಲ್ಲ, ಮದುವೆ ನಿಲ್ಲಿಸ್ಲಿ ಅಂತಲೇ ಈ ರೀತಿ ಎಲ್ಲ ಮಾಡಿದ್ದಾರೆ. ಅವ್ರು ನಮ್ಮ ಅಮ್ಮನ ಹತ್ರ ಹೇಳಿ ನಮ್ಮಮ್ಮ ಆಯ್ತು ಹೋಗ್ಲಿ ಬಿಡು ಅಂತ ಆ ಬಡ್ಡಿ ಬಂಗಾರಮ್ಮ ಅವ್ರ ಮನೆ ಸಾಲ ಕೇಳಕ್ಕೆ ಹೋಗಿದ್ರು. ಮನೆ ಅಡೆ ಇಟ್ಬಿಟ್ಟಾದ್ರೂ ಕೊಡ್ಲಿ, ಕೊಟ್ಬಿಡೋಣ, ಮದುವೆ ಮಾಡೋಣ, ಎಂಗೇಜ್ಮೆಂಟ್ ಬೇರೆ ಆಗ್ಬಿಟ್ಟಿದೆ ಅಂತ. ಸದ್ಯ ಅವ್ರು ಕೊಟ್ಟಿಲ್ಲ ದುಡ್ಡ. ಅಕಸ್ಮಾತ್ ಅವ್ರು ಏನಾರು ಕೊಟ್ಬಿಟ್ಟಿದ್ರೆ ನಮ್ಮಮ್ಮ ನಿಮ್ಮಮ್ಮಂಗೆ ಕೊಟ್ಬಿಟ್ಟು ಮದುವೆ ಮಾಡಿಸ್ತಿದ್ರೇನೋ. ಸದ್ಯ ಅವ್ರಿಗೂ ನೀವೇ ಅದು ಅಂತ ಅವ್ರ ಮನೆ ಕೆಲಸದಲ್ಲಿದ್ರಲ್ಲ, ಅದು ನೀವೇ ಅಂದ್ಬಿಟ್ಟು ನಿಮ್ಮ ಮೇಲಿರೋ ಕೋಪಕ್ಕೆ ಆ ದುಡ್ಡು ಕೊಟ್ಟಿಲ್ಲ. ಒಳ್ಳೇದೇ ಆಯ್ತು.
ಪೂಜಾ, ಇದೆಲ್ಲ ನಿಜನಾ?
ನಾನೇ ಸುಳ್ಳು ಹೇಳಿ? ಹೋಗಿ ನಿಮ್ಮ ಅಮ್ಮನ ಹತ್ರನೇ ಕೇಳಿ. ನಮ್ಮ ಮನೆಗೆ ಬಂದಾಗ ನಮ್ಮಪ್ಪ ಕೇಳಿದ್ರೆ ತಾನೇ ಅವಾಗ ಏನು ಬೇಡ ಏನು ಬೇಡ ಅಂದ್ಬಿಟ್ಟು ನಿಮ್ಮಮ್ಮ ಯಾಕೆ ಸುಮ್ಮನೆ ಇದ್ರು? ಆಮೇಲೆ ಕೇಳುವಂಥದ್ದು ಏನಿತ್ತು? ಅದಕ್ಕೆ ಇವಾಗ ಯಾವ ಸಹವಾಸನೂ ಬೇಡ, ಇಷ್ಟೊಂದು ತೊಂದರೆ ಆಗ್ತಿದೆ ಮದುವೆಗೆ ಅಂದಮೇಲೆ ಸಂಬಂಧನೂ ಬೇಡ ಏನು ಬೇಡ ಅಂತ ಕೂತಿದ್ದಾರೆ ಮನೇಲೆಲ್ಲ. ಅದಕ್ಕೆ ನಿಮಗೆ ನನ್ಗೆ ಫೋನ್ ಮಾಡಬೇಡಿ ಏನು ಮಾಡಬೇಡಿ ಅಂದಿದ್ದು. ನಮ್ಮ ಕೈಲಿ ಅಷ್ಟೊಂದು ದುಡ್ಡು ಎಲ್ಲಿ ಕೊಡೋಕ್ಕಾಗುತ್ತೆ? ಅದಕ್ಕೆ ಈ ಮದುವೆ ಬೇಡ ಅಂತ ನಿಲ್ಲಿಸ್ಬಿಟ್ಟಿದ್ದಾರೆ. ಹೌದು, ಇದ್ಯಾಕೋ ನನಗೂ ಸರಿ ಬರ್ತಿಲ್ಲ. ನಮ್ಮ ಅಪ್ಪ ಅಮ್ಮಂಗೆ ಇಷ್ಟು ಕಷ್ಟ ಕೊಟ್ಟು ನಂಗೆ ಮದುವೆ ಆಗೋಕೆ ಇಷ್ಟ ಇಲ್ಲ.
ಪೂಜಾ, ಸುಮ್ಮನೆ ಇರು, ಹಿಂಗೆಲ್ಲ ಮಾತಾಡ್ಬೇಡ. ನೀನೇನು ತಲೆ ಕೆಡ್ಸ್ಕೋಬೇಡ, ನಾನೇ ದಿನ ನಾನೆಲ್ಲ ಸರಿ ಮಾಡ್ತೀನಿ, ಸುಮ್ಮನೆ ಇರು.
ಏನು ಸರಿ ಮಾಡ್ತೀರಾ? ಏನು ಬೇಡ, ಇವಾಗ ಆಗಿರೋದೇ ಸಾಕು. ಇವಾಗ ಏನು ಮಾಡೋಕ್ಕಾಗುತ್ತೆ, ಮರ್ತ್ಬಿಡಿ ಅಷ್ಟೇ.
ಏನಂತ ಮಾತಾಡ್ತಿದ್ಯಾ? ಎಲ್ಲ ಏನೂ ಆಗಲ್ಲ, ನಾನು ಇದೀನಲ್ವಾ, ಸುಮ್ಮನೆ ಇರು, ಯಾವತ್ತಕ್ಕೂ ತಲೆ ಕೆಡ್ಸ್ಕೋಬೇಡ. ಸರಿ, ಇವಾಗ ಫೋನ್ ಇಡ್ತೀನಿ, ಆಮೇಲೆ ಮಾಡ್ತೀನಿ ಇರು.
ಓ ಫಾದರಿಂದ ಇವಾಗ ಬಂದ್ರಾ? ಬನ್ನಿ ಬನ್ನಿ, ನಿಮಗೋಸ್ಕರನೇ ಕಾಯ್ತಾ ಇದ್ವಿ.
ಈ ಸುಮ್ಮನಿರು ಸ್ವಾತಿ.
ನನಗೋಸ್ಕರನಾ? ಯಾಕೆ?
ಮಮ್ಮಿ, ಮಮ್ಮಿ, ಇಲ್ಲೇ ಇದ್ದೀನಿ ಬಾರೋ, ಯಾಕಂಗೆ ಕಿರ್ಚ್ತಾ ಇದ್ಯಾ? ಮಮ್ಮಿ, ಏನು ಮಾಡಕ್ ಹೊರಟಿದ್ದೀರಾ ನೀವು? ಯಾಕೋ ಏನಾಯ್ತು? ಈ ಮದುವೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಂತ ಡೈರೆಕ್ಟಾಗಿ ಹೇಳ್ಬೇಕಿತ್ತು. ಅದನ್ನ ಬಿಟ್ಬಿಟ್ಟು ಅವ್ರ ಹತ್ರ 20 ಲಕ್ಷ ವರದಕ್ಷಿಣೆ ಕೇಳುವಂಥದ್ದು ಏನಿತ್ತು? ನಮ್ಗೇನು ಕಮ್ಮಿ ಆಗಿದೆ? ಯಾಕೆ ಆ ರೀತಿ ಕೇಳಿದ್ರು ಯಾರಿಗೂ ಗೊತ್ತಿಲ್ಲದೆ? ಅಯ್ಯೋ, ಹೇಳೇ ಬಿಟ್ಟಿದಾರಲ್ಲ. ಯಾರೋ ಹೇಳಿದ್ ನಿಂಗೆ? ನಾನು ಯಾಕೆ ಹೇಳಿ? ಸುಳ್ಳು ಹೇಳ್ಬೇಡಿ ಮಮ್ಮಿ. ಇಷ್ಟೆಲ್ಲ ಮಾಡ್ಬಿಟ್ಟು ಮೇಲ್ ಬೇರೆ ನಾಟಕ ಆಡ್ತಿದ್ರಾ, ನನಗೆ ಇಷ್ಟ ಇದೆ ಹಂಗೆ ಹಿಂಗೆ ಅಂತ. ಛೇ, ನೀವು ಈ ರೀತಿ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ. ನಿಮಗೆ ನಿಮ್ಮ ಮಗನ್ಗಿಂತ ಈ ಸ್ಟೇಟಸ್ಸು, ದುಡ್ಡು ಕಾಸು ಎಲ್ಲ ಹೆಚ್ಚಾಗೋಯ್ತಲ್ವಾ?
ಯಾಕಪ್ಪ, ಯಾಕೆ ಏನೇನೋ ಮಾತಾಡ್ತಿದ್ದಿಲ್ಲ, ಏನಾಯ್ತು? ವರದಕ್ಷಿಣೆ 20 ಲಕ್ಷ ಏನು ಒಂದು ಅರ್ಥ ಆಯ್ತಿಲ್ಲ. ಇವಳು ಕೇಳಿದ್ಲಾ? ಯಾರು ಹೇಳಿದ್ ನಿನಗೆ?
ಹೌದು ಡ್ಯಾಡಿ, ಮಮ್ಮಿ ಈ ಮದುವೆ ನಿಲ್ಸಕ್ಕೋಸ್ಕರ ಅವ್ರಿಗೆ ಇಷ್ಟ ಇರಲಿಲ್ಲ. ಈ ಮದುವೆ ನಿಲ್ಲಿಸ್ಬೇಕು ಅಂತ ಅವ್ರ ಹತ್ರ 20 ಲಕ್ಷ ವರದಕ್ಷಿಣೆ ಕೇಳಿದ್ದಾರೆ. ಅವರೇ ಮದುವೆ ಕ್ಯಾನ್ಸಲ್ ಮಾಡಲಿ, ಅವ್ರ ಕೈಲಿ ಕೊಡೋಕ್ಕಾಗಲ್ಲ ಅಂತ.
ಏನು ಇಷ್ಟೆಲ್ಲ ಮಾಡಿದ್ಯಾ? ಏನಾಗದ್ ನಿನಗೆ? ಸರೋಜಾ, ನೀನು ಈ ರೀತಿ ಮಾಡಿದ್ಯಾ? ಯಾಕೆ ಹಿಂಗೆ ಮಾಡಿದೆ? ನಿನ್ನ ಮಗನ ಖುಷಿಗಿಂತ ನಿಂಗೆ ಹಣ ಆಸ್ತಿನೇ ಮುಖ್ಯ ಆಗೋಯ್ತಾ? ಏನಾಗಿದೆ ನಿನಗೆ? ಇವ್ನು ಹೇಳ್ತಿರೋದೆಲ್ಲ ನಿಜನಾ? ದುಡ್ಡು ಕೊಡೋಕ್ಕಾಗಲ್ಲ ಅಂತ ಮದುವೆ ಬೇಡ ಅಂತಿದ್ದಾರ? ಏನು ಅನ್ಕೊಳ್ಳಲ್ಲ ನಮ್ಮ ಬಗ್ಗೆ? ನಾವು ಅವಾಗಲೇ ಹೇಳಿದ್ವಿ ತಾನೆ, ನಮ್ಗೆ 1 ರೂಪಾಯಿ ಬೇಡ, ನಾವೇ ಖರ್ಚಾಕ ಮದುವೆ ಮಾಡ್ಕೋತೀವಿ ಅಂತ. ಎಂಗೇಜ್ಮೆಂಟ್ ಮಾಡ್ಬಿಟ್ಟು ಈ ರೀತಿ ಮಾಡಿದ್ರೆ ನಮ್ಮ ಬಗ್ಗೆ ಎಷ್ಟು ತಪ್ಪು ತಿಳ್ಕೊಳ್ಳಲ್ಲ. ಛೇ, ನೀನು ಈ ರೀತಿ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಇಲ್ಲ ಡ್ಯಾಡಿ, ಈ ಮನೇಲಿ ನಾನು ಒಂದು ನಿಮಿಷ ಇರಲ್ಲ. ಈ ಮಗನ್ಗಿಂತ ಮಗನ ಖುಷಿಗಿಂತ ನಿಮಗೆ ಹಣ ಆಸ್ತಿನೇ ದೊಡ್ಡದಲ್ವಾ? ನೀವೇ ಇರಿ ಆಯಿತು, ನನ್ಗೆ 1 ರೂಪಾಯಿನೂ ಬೇಡ. ನಾನು ಇವಾಗಲೇ ಮನೆ ಬಿಟ್ಟು ಹೋಗ್ತೀನಿ, ಈ ಒಂದು ಕ್ಷಣನೂ ಇರಲ್ಲ. ಶಿವು ಪ್ಲೀಸ್ ಶಿವು, ನನ್ನ ಮಾತು ಕೇಳು. ಏನು ಕೇಳೋದು ಮಮ್ಮಿ? ಈಗ ಕೇಳಿರೋ ಸಾಲ್ದಾ? ನೀವು ನನಗೋಸ್ಕರ ಎಲ್ಲನೂ ಸಹಿಸ್ಕೊಂಡು ಒಪ್ಕೊಂಡು ಖುಷಿಯಾಗಿದ್ದೀರಾ ಅನ್ಕೊಂಡೆ, ಆದರೆ ನೀವು ಇಷ್ಟೆಲ್ಲ ಮಾಡಿಬಿಟ್ರಿ ಅಲ್ವಾ? ಸಾರಿ ಮಗನೇ, ತಪ್ಪಾಯ್ತು, ಕ್ಷಮಿಸ್ಬಿಡು. ನೀನು ಇಷ್ಟೊಂದೆಲ್ಲ ಇಷ್ಟಪಡ್ತೀಯ ಹುಡುಗಿನ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನನಗೂ ನಮ್ಮ ಸ್ಟೇಟಸ್ಗೆ ಮ್ಯಾಚ್ ಆಗಲ್ಲ, ಹಳ್ಳಿಯಿಂದ ತರಬೇಕಲ್ಲ ಹುಡುಗಿನ, ಎಲ್ಲರೂ ಆಡ್ಕೋತಾರೆ ಅಂತ ಈ ರೀತಿ ಮಾಡಿಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಮಗನೇ. ಏನು ಕ್ಷಮಿಸೋದು? ನೀವು ಮಾಡಿದ ಸರಿನಾ? ನನ್ಗೆ ಇವಾಗ ತಪ್ಪು ಅನಿಸ್ತೈತೆ. ದಯವಿಟ್ಟು ನಿನ್ನ ಮನೆ ಬಿಟ್ಟು ಹೋಗೋ ಮಾತಂತೂ ಆಡಬೇಡ. ನಿನಗೋಸ್ಕರ ನಾನು ಇಷ್ಟೆಲ್ಲ ಮಾಡಿದ್ದು. ನನಗೋಸ್ಕರ ಯಾಕೆ ನಂಗೆ ಖುಷಿಯಾಗಿರ್ಬಾರ್ದಂತನಾ? ನಂಗೆ ನಿಮ್ಮ ಆಸ್ತಿನೂ ಬೇಡ, ಏನೂ ಬೇಡ. ಇಲ್ಲ ಹಂಗೆಲ್ಲ ಮಾತಾಡ್ಬೇಡ, ಮನೆ ಬಿಟ್ಟು ಹೋಗ್ತೀನಂತ ಮಾತ್ರ ಹೇಳ್ಬೇಡ ಬಿಡಿ. ನನಗಿಂತ ಈ ಆಸ್ತಿನೇ ಅಲ್ವಾ ಮುಖ್ಯ, ನಿಮಗೆ ಸ್ಟೇಟಸ್ ಅಲ್ವಾ ಮುಖ್ಯ?
ನಡಿಯೋ, ನಾನು ಬರ್ತೀನಿ. ಇವಳೊಬ್ಳೆ ಇದ್ಕೊಳ್ಳಿ ಇಲ್ಲಿ. ಛೇ, ಮನುಷ್ಯರಿಗಿಂತ ಇವಳಿಗೆ ದುಡ್ಡೇ ಮುಖ್ಯ ಆಗೋಯ್ತು.
ರೀ, ನೀವು ಹಂಗೆಲ್ಲ ಮಾತಾಡಬೇಡಿ. ನಂಗೆ ಇವಾಗ ಅನಿಸ್ತಿದೆ ನಾನು ಮಾಡಿದ ತಪ್ಪು ಅಂತ. ದಯವಿಟ್ಟು ಯಾರೂ ಮನೆ ಬಿಟ್ಟು ಹೋಗಬೇಡಿ. ನಾನು ಮಾಡಿದ ತಪ್ಪೇನು ಅಂತ ಅರ್ಥ ಆಗ್ತಿದೆ. ನಂಗೆ ನನ್ನ ಮಗನ ಕಳ್ಕೊಳಕ್ಕೆ ಇಷ್ಟ ಇಲ್ಲ. ಈಗೇನು ಈಗಾಗಿರೋ ಪ್ರಾಬ್ಲಮ್ ನಾನೇ ಸಾಲ್ವ್ ಮಾಡ್ತೀನಿ. ನಾನೇ ಅವ್ರ ಮನೆಯವ್ರ ಹತ್ರ ಹೋಗಿ ಎಲ್ಲರಿಗೂ ಸಾರಿ ಕೇಳಿ ನಾನೇ ಮದುವೆ ಮಾಡಿಸ್ತೀನಿ. ನಾನೇ ಹೆಂಗಾದ್ರೂ ಮಾಡಿ ಮದುವೆಗೆ ಒಪ್ಪಿಸ್ತೀನಿ. ದಯವಿಟ್ಟು ಮನೆ ಬಿಟ್ಟು ಹೋಗ್ತೀನಿ ಅಂತ ಮಾತ್ರ ಹೇಳ್ಬೇಡಿ ಪ್ಲೀಸ್ ರೀ, ದಯವಿಟ್ಟು ಹೋಗ್ಬೇಡಿ. ಶಿವು ಪ್ಲೀಸ್ ಶಿವು.
ನಾನು ಇವಾಗಲೇ ಹೋಗಿ ಮಾತಾಡ್ತೀನಿ ಅವ್ರ ಮನೆಗೆ ಹೋಗಿ.
ಮೊದಲು ನಡಿ, ಅವ್ರ ಮನೆಯವ್ರ ಹತ್ರ ಎಲ್ಲ ಕ್ಷಮೆ ಕೇಳು. ನೀನು ಏನು ಮಾಡ್ತೀಯೋ ಏನು ಬಿಡ್ತೀಯೋ ಗೊತ್ತಿಲ್ಲ. ಅವ್ರು ಮತ್ತೆ ಮದುವೆಗೆ ಒಪ್ಕೋಬೇಕು, ಮದುವೆ ಖುಷಿ ಖುಷಿಯಿಂದ ಮಾಡ್ಕೊಡ್ಬೇಕು. ಅವ್ರನ್ನ ಒಪ್ಸೋ ಜವಾಬ್ದಾರಿ ನಿಂದು. ನಡಿ, ನಾನು ಬರ್ತೀನಿ. ನೀನು ಕಟ್ಕೊಂಡಿದ್ದ ತಪ್ಪಿಗೆ ನಾನು ಕೇಳ್ಕೊತೀನಿ, ಮದುವೆ ಮಾಡ್ಕೊಟ್ರಪ್ಪ, ತಪ್ಪು ಮಾಡ್ಬಿಟ್ಟಾಳೆ ನನ್ನ ಹೆಂಡ್ತಿ ಅಂತ. ಶಿವು, ಬಾ ನೀನುವೆ.
ನಡೀರಿ ಹೋಗೋಣ, ನಾನು ಮಾತಾಡ್ತೀನಿ ಅವ್ರ ಹತ್ರ. ಅವ್ರ ಕಾಲಿಗೆ ಬಿದ್ದಾದ್ರೂ ಈ ಮದುವೆಗೆ ಒಪ್ಪಿಸ್ತೀನಿ.
ಬಾ, ಮೊದಲು ಅವ್ರ ಮನೆಗೆ ಹೋಗಿ ಮಾತಾಡೋಣ. ಶಿವು, ನೀನು ಬಾ ನಮ್ಮ ಜೊತೆ.
ಮಾಮಿಲ್ಲ, ನಿಜವಾಗ್ಲೂ ಹೋಗ್ತಿದ್ದೀರಾ? ಮದುವೆ ನಿಲ್ಸಕ್ಕೆ ಇಷ್ಟೆಲ್ಲ ಕಷ್ಟಪಟ್ಟು ಮತ್ತೆ ಮದುವೆ ಮಾಡ್ಕೊಡಿ ಅಂತ ಕೇಳಕ್ ನೀವೇ ಹೋಗ್ತಿದ್ದೀರಾ?
ಪ್ಲೀಸ್ ಅಮ್ಮ ಸ್ವಾತಿ, ದಯವಿಟ್ಟು ನನ್ನ ತಡಿಬೇಡ. ನನಗೆ ನನ್ನ ಮಗನೇ ಮುಖ್ಯ.
ಮಾಮಿಲ್ಲ, ಛೇ, ಎಷ್ಟು ಖುಷಿಯಾಗಿದೆ. 10 ನಿಮಿಷ ಉಳಿದಿಲ್ಲ ಖುಷಿ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.